ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ತಿರುಗಿ ಕುಟುಂಬ ಅದು ದೇವರ ಒಂದು ವರವಾಗಿದೆ. ಕುಟುಂಬ ಅದು ಈ ಭೂಮಿಯ ಮೇಲೆ ಪರಲೋಕವಾಗಿ ಕಂಡು ಬರಬೇಕು ಅನ್ನುವಂಥದ್ದು ದೇವರ ನಿಜವಾದ ಆಲೋಚನೆ ಪ್ರೇರಣೆ. ಅದಕ್ಕಾಗಿ ದೇವಜನರು, ದೇವರ ಮಕ್ಕಳು ಅವರು ಕುಟುಂಬವನ್ನು ಸಿದ್ಧ ಮಾಡುವುದಕ್ಕೂ, ಕುಟುಂಬದಲ್ಲಿ ಬಹಳಷ್ಟು ಆತ್ಮಿಕ ಸಂಗತಿಗಳನ್ನು ಹೆಚ್ಚು ಹೆಚ್ಚು ಮಾಡುವುದಕ್ಕೂ, ಅನೇಕ ಜನರಿಗೆ ಗುಡ್ಡದ ಮೇಲೆ ಕಟ್ಟಿದ ಊರಿನೋಪಾದಿಯಲ್ಲಿ ಗುಡ್ಡದ ಮೇಲಿರುವಂಥ ಬೆಳಕಿನ ಸ್ತಂಭವಾಗಿ ಅವರು ಈ ಭೂಮಿಯ ಮೇಲೆ ಕಂಡು ಬರಬೇಕಾಗಿದ್ದರೆ ಅವರು ದೇವರ ವಾಕ್ಯದ ಸಂಗತಿಗಳಲ್ಲಿ ನೆಲೆಯಾಗಿರಬೇಕೆಂಬುದಾಗಿ ನಿನ್ನಿನ ದಿವಸ ನಾವು ಕಲ್ತ್ಕೊಂಡಿವಿ ಪ್ರಿಯರೇ. ಈ ದಿವಸ ಪ್ರೀತಿಯಲ್ಲಿ ನೆಲೆಗೊಂಡವರಾಗಿರಬೇಕು. ಒಂದು ಕುಟುಂಬ ಅದು ಪ್ರೀತಿಯಿಂದ ತುಂಬಲ್ಪಟ್ಟಿರಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಯಾವ ಕುಟುಂಬದಲ್ಲಿ ಪ್ರೀತಿ ಇರುವುದಿಲ್ಲವೋ ಅವರು ದೇವರ ನಿಯಮಗಳನ್ನು ಹಾಳು ಮಾಡುವಂಥವರಾಗಿರ್ತಾರೆ. ಕುಟುಂಬ ಅದು ಪ್ರೀತಿ ಇಲ್ಲದೆ ಇರುವಾಗ ಅದು ನಾಶವಾಗುವಂಥ ಒಂದು ಸಂಗತಿಗಳಿಂದ ತುಂಬಲ್ಪಟ್ಟಿರ್ತದೆ. ಯಾಕಂದರೆ ಯಾವಾಗ ಒಬ್ಬ ಒಂದು ಕುಟುಂಬದಲ್ಲಿ ಪ್ರೀತಿ ಇರುವುದಿಲ್ಲವೋ ಅವನಲ್ಲಿ ನಿಜವಾದ ಸತ್ಯ ಇರುವುದಿಲ್ಲ. ಯಾಕಂದರೆ ಪ್ರೀತಿ ಮಾತ್ರವೇ ಅದು ಸಹನೆ ಇರ್ತದೆ, ಅಲ್ಲಿ ಕರುಣೆ ಇರ್ತದೆ, ಆದರಣೆ ಇರ್ತದೆ, ಎಚ್ಚರಿಸುವಿಕೆ ಇರ್ತದೆ, ಪಾಪಿಷ್ಠರನ್ನು ಅದು ಸರಿ ಮಾಡುವಂಥ ಒಂದು ಮಾರ್ಗ ಇರ್ತದೆ, ಜನರಿಗಾಗಿ ಬಹಳಷ್ಟು ಸೇವೆ ಮಾಡುವಂಥ ಒಂದು ಮಟ್ಟ ಇರ್ತದೆ. ಯಾವುದರಲ್ಲಿಯೂ ಅದು ಹೆಚ್ಚಳ ಪಟ್ಕೊಳ್ಳುವುದಿಲ್ಲ, ಬಹಳಷ್ಟು ತಗ್ಗಿಸಿಕೊಂಡು ತನ್ನ ಜೀವಿತವನ್ನು ಸಾಗಿಸುವುದಕ್ಕೆ ಸಾಧ್ಯವಾಗಿರ್ತದೆ. ಅದು ಪ್ರೀತಿಯೇ. ಅದಕ್ಕಾಗಿ ದೇವರ ವಾಕ್ಯ ಕುಟುಂಬಕ್ಕೆ ಪ್ರಧಾನವಾಗಿ ತೋರಿಸುವಂಥ ಮುಖ್ಯವಾದ ಸಂಗತಿ ಏನಂದರೆ, ನೀವು ಪ್ರೀತಿಯಿಂದ ತುಂಬಲ್ಪಟ್ಟವರಾಗಿರ್ರಿ, ಪ್ರೀತಿಯಲ್ಲಿ ನೆಲೆಗೊಂಡವರಾಗಿರ್ರಿ. ಆ ಪ್ರೀತಿಗೆ ಒಂದು ಮುಖ್ಯವಾದ ಉದಾಹರಣೆಯನ್ನು ದೇವರ ವಾಕ್ಯದಲ್ಲಿ ನಮಗೆ ತೋರಿಸುವುದನ್ನು ನಾವು ನೋಡ್ಕೊಳ್ತೇವೆ. ಯೆಶಾಯನ ಪ್ರವಾದ ಗ್ರಂಥ ನಲವತ್ತ ಒಂಬತ್ತನೇ ಅಧ್ಯಾಯದ ಹದಿನೈದನೇ ವಚನದಲ್ಲಿ, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕ ಕರುಣೆ ಇಡದೆ ತನ್ನ ಮೊಲೆ ಕೂಸನ್ನ ಮರೆತಾಳೆ? ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೇನು, ನಾನು ಎಂದಿಗೂ ಮರೆಯುವುದಿಲ್ಲ ಎಂಬುದಾಗಿ ಕರ್ತನೆ. ಅಂದರೆ ಆ ತಾಯಿಯಂತೆ ಪೋಷಿಸುವಂಥ, ಸಂರಕ್ಷಿಸುವಂಥ, ಕರುಣಿಸುವಂಥ ಆ ಎಲ್ಲ ಸದ್ಗುಣಗಳಿಂದ ತುಂಬಲ್ಪಟ್ಟಿರುವಂಥ ತಾಯಿಯಂಥ ಪ್ರೀತಿ ಅಲ್ಲಿ ಕುಟುಂಬದಲ್ಲಿ ಗಂಡ ಹೆಂಡದರಲ್ಲಿ ಇರಬೇಕೆಂಬುದಾಗಿ ನಾವು ನೋಡ್ಕೋತೇವೆ. ಅದನ್ನು ಎಫ್ ಎಸ್ ಸಿದವ್ರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯದಲ್ಲಿಯೂ ಅದನ್ನೇ ಬಹಳಷ್ಟು ಎಚ್ಚರವಾಗಿ ಅಲ್ಲಿ ಕರೆ ಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಕುಟುಂಬದಲ್ಲಿ ಪ್ರಾಮುಖ್ಯವಾಗಿ ಗಂಡ ಹೆಂಡಂದಿರ ಮಧ್ಯದಲ್ಲಿ ಅಧೀನತೆ, ಪ್ರೀತಿ ಅದು ತುಂಬಿ ಹಾಕಲ್ಪಟ್ಟಿರಬೇಕೆಂಬುದಾಗಿ ಎಫ್ ಎಸ್ ಐದನೇ ಅಧ್ಯಾಯದ ಅಲ್ಲಿ ಇಪ್ಪ ಇಪ್ಪತ್ತೊಂದನೇ ವಚನದಿಂದ ಪೂರ್ಣವಾಗಿ ಮೂವತ್ತ್ಮೂರು ವಚನಗಳವರೆಗೆ ಗಂಡ ಹೆಂಡಂದಿರ ಸಂಬಂಧವನ್ನು ಅಲ್ಲಿ ತೋರಿಸುವುದನ್ನು ನಾವು ನೋಡ್ಕೋತೀವಿ. ಈ ಕಾರಣ ನೀವು ಅದನ್ನು ಧ್ಯಾನ ಮಾಡ್ರಿ.
ಪ್ರಿಯರೇ, ಪ್ರೀತಿಯನ್ನು ಹೆಚ್ಚಿಸಿಕೊಳ್ಳ್ರಿ. ಕುಟುಂಬದಲ್ಲಿ ಯಾವಾಗ ಪ್ರೀತಿ ಹೆಚ್ಚಾಗ್ತದೋ ಅಲ್ಲಿ ಕುಟುಂಬ ಅದು ಅನೇಕ ಜನರಿಗೆ ಪರಲೋಕವಾಗಿ ಮಾರ್ಪಡಲ್ಪಟ್ಟು ಸಾಕ್ಷಿಯಾಗಿರುವುದಕ್ಕೆ ಸಾಧ್ಯ ಎಂಬುದಾಗಿ ನಾವು ಈ ಬೆಳಗಿನ ಜಾವದಲ್ಲಿ ಧ್ಯಾನ ಮಾಡುತ್ತಾ ಕರ್ತನ ಮುಂದೆ ಸಮರ್ಪಿಸೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.